Very very yummy.
Hi ಎಲ್ರಿಗೂ, ಹೇಗಿದ್ದೀರಾ? ಇವತ್ತು ನಾನು ಮಧ್ಯಾಹ್ನ ಲಂಚಿಗೆ ಪಾಂಫ್ರೆಟ್ ಫಿಶ್ ಫ್ರೈ ಮಾಡುವ ಅಂತ ಇದ್ದೇನೆ. ನೋಡಿ, ಇದು ಒಂದು ಅರ್ಧ ಕಿಲೋ ಉಂಟು ಫಿಶ್. ಹಾಗೆ ಇದು ಬ್ಲ್ಯಾಕ್ ಫಿಶ್ ಆಯಿತಾ, ಬ್ಲ್ಯಾಕ್ ಪಾಂಫ್ರೆಟ್. ಅಂದರೆ ನಾನು ವೈಟ್ ತರಲಿಕ್ಕೆ ಅಂತ ಹೋದದ್ದು, ವೈಟ್ ನನಗೆ ಸಿಗಲಿಲ್ಲ. ಇದಕ್ಕೆ ಒಂದು ಒಳ್ಳೆ ಮಸಾಲೆ ಎಲ್ಲ ಹಾಕಿ ಫ್ರೈ ಮಾಡಬೇಕು. ಈಗ ಅದರ ಮೊದಲು ಇದನ್ನು ಕ್ಲೀನ್ ಮಾಡಿ ತರ್ತೇನೆ. ನೋಡಿ, ನಾನು ಈ ರೀತಿ ಕಟ್ ಮಾಡೋದು. ನಾನಂದರೆ ಮನೆಯಲ್ಲಿ ಸುಲಭ ಆಗ್ತದೆ ಅಂತ, ನನ್ನ ಹತ್ರ ಒಳ್ಳೆ ಸೀಸರ್ ಇತ್ತು, ಹಾಗೆ ಇದರಲ್ಲಿ ಸುಲಭ ಆಗ್ತದೆ ಅಂತ ತಂದದ್ದು. ಇಲ್ಲಿ ನೋಡುವಾಗ ಇದು ಸ್ವಲ್ಪ ಕಷ್ಟ ಆಗ್ತಾ ಉಂಟು ಕಟ್ ಮಾಡಲಿಕ್ಕೆ, ಆದರೂ ಟ್ರೈ ಮಾಡ್ತಾ ಇದ್ದೇನೆ. ಇದನ್ನು ಸರಿಯಾಗಿ ಕ್ಲೀನ್ ಮಾಡಬೇಕು. ಹಾಗೆಯೇ ಈಗ ಒಳ್ಳೆ ಮಸಾಲೆ ಎಲ್ಲ ಹಾಕಿ ಇದರದ್ದು ಫ್ರೈ ಮಾಡುವ. ಬನ್ನಿ, ನಾನು ನಿಮಗೆ ತೋರಿಸ್ತೇನೆ ಯಾವ ರೀತಿ ಮಸಾಲ ಹಾಕೋದು ಮತ್ತು ಯಾವ ರೀತಿ ನಾನು ಫ್ರೈ ಮಾಡ್ತಾ ಇದ್ದೇನೆ ಅಂತ ನೀವು ನೋಡಿ. ಮತ್ತು ನಿಮಗೆ ಈ ನನ್ನ ರೆಸಿಪಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಆಯಿತಾ. ಹಾಗೆ ನೋಡಿ, ಇಷ್ಟು ಒದ್ದಾಡ್ತಾ ಇದ್ದೇನೆ ಕಟ್ ಮಾಡಲಿಕ್ಕೆ, ಅಷ್ಟು ಸುಲಭ ಇಲ್ಲ ಇದು. ಹಾಗೆ ನೋಡಿ, ಹೇಗೋ ಕಟ್ ಮಾಡಿ ಕ್ಲೀನ್ ಮಾಡಿ ತಂದಿದ್ದೇನೆ. ಹೊಟ್ಟೆ ಎಲ್ಲ ಸರಿಯಾಗಿ ಕ್ಲೀನ್ ಮಾಡಬೇಕು. ಹಾಗೆ ಇದಕ್ಕೆ ನೋಡಿ ಈ ರೀತಿ ನಾನು ಕಟ್ಸ್ ಹಾಕ್ತಾ ಇದ್ದೇನೆ. ಅಂದರೆ ತುಂಬ ಹತ್ತಿರ ಹತ್ತಿರ ಆಗಬೇಕು ಇದು ಕಟ್ಸ್, ಆಗ ಮಾತ್ರ ಮಸಾಲ ಉಂಟಲ್ಲ ಸರಿಯಾಗಿ ಒಳಗಡೆ ಎಳೀತದೆ, ಮತ್ತು ತುಂಬ ಟೇಸ್ಟಿಯಾಗಿ ಬರ್ತದೆ ಆಯಿತಾ ಈ ಫಿಶ್ ಫ್ರೈ. ಮತ್ತು ನೀವು ಕಟ್ಸ್ ಹಾಕ್ತಿರಲ್ಲ, ಆಗ ಇದಕ್ಕೆ ಕಟ್ಸ್ ಹಾಕುವಾಗ ಅದರ ಮುಳ್ಳು ಉಂಟಲ್ಲ ಅಲ್ಲಿ ತನಕ ಈ ಇದು ಹೋಗಬೇಕು ಅಂತ ಆ ರೀತಿ ಕಟ್ಸ್ ಹಾಕಬೇಕು. ನೋಡಿ, ಈಗ ಎರಡು ಕೂಡ ಕಡೆಯಿಂದ ಕೂಡ ನಾನು ಕಟ್ಸ್ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೇನೆ. ನೀವು ನೋಡಿ ಹಾಕಬೇಕು ಎಷ್ಟು ಬೇಕು ನಿಮಗೆ. ಮತ್ತು ಸ್ವಲ್ಪ ಅರಸಿನ ಹುಡಿ ಒಂದು ಅರ್ಧ ಚಮಚದಷ್ಟು ಎರಡು ಸೈಡಿಂದಲೂ ಸರಿಯಾಗಿ ಹಾಕ್ತಾ ಇದ್ದೇನೆ. ಮತ್ತು ಒಂದು ಅರ್ಧ ಚಮಚದಷ್ಟು ಚಿಲ್ಲಿ ಪೌಡರ್, ಈ ಮೂರನ್ನು ಹಾಕಿ ಮತ್ತು ಇದಕ್ಕೆ ಸ್ವಲ್ಪ ಎರಡು ಕಡೆಯಿಂದಲೂ ಲೆಮನ್ ಜ್ಯೂಸನ್ನು ಉಂಟಲ್ಲ ಅದನ್ನು ಸ್ಕ್ವೀಸ್ ಮಾಡಿ ಹಾಕಬೇಕು. ಸರಿಯಾಗಿ ಒಳಗಡೆ ಇದರ ಮಸಾಲೆ ಎಲ್ಲ ಹೋಗಬೇಕು. ಮತ್ತು ಒಳ್ಳೆ ಈ ಫಿಶ್ಶಿಗೆ ಮಸಾಜ್ ಮಾಡಬೇಕು. ಒಳ್ಳೆ ಈ ಮಸಾಲ ಉಂಟಲ್ಲ ನೀವೆಲ್ಲ ಹಾಕಿದ್ದು, ಅದು ಸರಿ ಒಳಗಡೆ ಹೋಗಿ ತುಂಬ ಒಳ್ಳೆ ಎಳೆಯಬೇಕು ಇದಕ್ಕೆ. ಮತ್ತು ಇವೆಲ್ಲವನ್ನು ಮಾಡಿ ಒಂದು ಅರ್ಧ ಗಂಟೆಯ ಒಂದು ಗಂಟೆ ನೀವು ಅದನ್ನು ಸೈಡಲ್ಲಿ ಇಡಬೇಕು ಆಯಿತಾ. ಆಗ ಮಾತ್ರ ಈ ಫಿಶ್ ಉಂಟಲ್ಲ ತುಂಬ ಟೇಸ್ಟಿಯಾಗಿ ಬರ್ತದೆ. ಹಾಗೆ ನೋಡಿ, ನಾನು ಲೆಮನನ್ನು ಸರಿಯಾಗಿ ಹಾಕ್ತಾ ಇದ್ದೇನೆ. ಅದಕ್ಕೆ ಈ ರೀತಿ ಹಾಕಬೇಕು, ಅದರ ಒಳಗಡೆ ಹೋಗಬೇಕು ಸರಿಯಾಗಿ ಇದರ ಮಸಾಲ ಉಂಟಲ್ಲ. ಮತ್ತು ಈ ಪಾಂಫ್ರೆಟ್ ಫಿಶ್ ಉಂಟಲ್ಲ, ಇದರಲ್ಲಿ ಎಲ್ಲ ಮುಳ್ಳು ಎಲ್ಲ ಕಡಿಮೆ, ಅಂದರೆ ಒಳ್ಳೆ ಮಾಂಸವೇ ಇರುವುದು, ಹಾಗೆ ತಿನ್ನಲಿಕ್ಕೆ ಕೂಡ ಈಸಿ ಆಗ್ತದೆ. ಮತ್ತು ಟೇಸ್ಟ್ ಕೂಡ ತುಂಬ ಇದು ಅಂದರೆ ಒಳ್ಳೆ ಟೇಸ್ಟ್ ಇರ್ತದೆ ಇದರ ಇದಕ್ಕೆ.
ಪಾಂಫ್ಲೆಟಿಗೆ. ಮತ್ತು ನಿಮಗೆ ವೈಟ್ ಪಾಂಪ್ಲೆಟ್ ಉಂಟಲ್ಲ, ಇದು ಸ್ವಲ್ಪ ಸಿಗಲಿಕ್ಕೆ ಕಷ್ಟ, ಅಂದರೆ ಈಗ ಸಿಗುವುದಿಲ್ಲ. ಹಾಗೆ ಕೆಲವೊಮ್ಮೆ ಬರ್ತದೆ ಸೂಪರ್ ಮಾರ್ಕೆಟಲ್ಲಿ, ಅದು ತುಂಬ ಎಕ್ಸ್ಪೆನ್ಸಿವ್ ಕೂಡ ಇರುತ್ತೆ. ಹಾಗೆ ನೋಡಿ, ಒಳ್ಳೆ ಮಸಾಜ್ ಮಾಡ್ತಾ ಇದ್ದೇನೆ ನಾನು ಮೀನಿಗೆ. ಅದರ ಕಟ್ಸ್ ಎಲ್ಲ ಹಾಕಿದ್ದೇವಲ್ಲ, ಅದರೆಲ್ಲ ಸರಿ ಒಳಗಡೆ ಅದರ ಮಸಾಲೆ ಎಲ್ಲ ಹಾಕಿ ಒಂದು ಅರ್ಧ ಗಂಟೆಯ ನಿಮಗೆ ಟೈಮ್ ಇದ್ದರೆ ಒಂದು ಎರಡು ಗಂಟೆ ಆದರೂ ಇಡಿ, ಸರಿಯಾಗಿ ಒಳಗಡೆ ಹೋಗಲಿ ಅದರ ಇದು ಮಸಾಲ. ಮತ್ತು ಈಗ ಅದಕ್ಕೆ ಕೋಟಿಂಗಿಗೆ ಹೊರಗಡೆ ಕೋಟಿಂಗ್ ಬೇಕಲ್ಲ, ಅದಕ್ಕೆ ರೆಡಿ ಮಾಡುವ. ಇಲ್ಲಿ ನಾನು ನೋಡಿ ಎರಡು ಟೇಬಲ್ ಸ್ಪೂನಷ್ಟು ದಪ್ಪ ಮೊಸರನ್ನು ತಗೊಂಡಿದ್ದೇನೆ. ಮತ್ತು ಈ ದಪ್ಪ ಮೊಸರು ತಗೊಳ್ಳುವಾಗ ಅದರ ಸೈಡಲ್ಲಿ ಸ್ವಲ್ಪ ನೀರೆಲ್ಲ ಇದ್ದರೆ ಅದು ತೆಗೀರಿ, ಅಂದರೆ ಮೊಸರು ದಪ್ಪವೇ ಇರಬೇಕು ನೋಡಿ ಈ ರೀತಿ. ಮತ್ತು ಇದಕ್ಕೆ ಹಾಕುವ ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ನಾ ಕಾಲು ಚಮಚದಷ್ಟು ಅರಸಿನ ಹುಡಿ ಹಾಕಿದರೆ ಸಾಕು, ಯಾಕೆಂದರೆ ಮೊದಲೇ ನಾವು ಹಾಕಿದ್ದೇವೆ ಇದಕ್ಕೆ. ಮತ್ತು ಇದಕ್ಕೆ ಹಾಕಬೇಕು ಸ್ವಲ್ಪ ಎಣ್ಣೆ, ಒಂದು ಚಮಚದಷ್ಟು ಎಣ್ಣೆ, ಮತ್ತು ಸ್ವಲ್ಪ ಅರ್ಧ ಚಮಚದಷ್ಟು ಚಿಲ್ಲಿ ಪೌಡರ್. ಚಿಲ್ಲಿ ಪೌಡರ್ ಅಂದರೆ ನಂದು ಇದು ಮನೆಯಲ್ಲೇ ಮಾಡಿದ ಚಿಲ್ಲಿ ಪೌಡರ್. ನಿಮಗೆ ಬೇಕಾದರೆ ಸ್ವಲ್ಪ ಕಾಲು ಚಮಚ ಜೀರಿಗೆ ಪೌಡರ್, ಕೊತ್ತಂಬರಿ ಹುಡಿ ಅರ್ಧ ಚಮಚದಷ್ಟು ಸ್ವಲ್ಪ ಹಾಕಬೇಕು. ಹಾಗೆ ಮತ್ತು ಸ್ವಲ್ಪ ಅರ್ಧ ಚಮಚ ಗರಂ ಮಸಾಲ, ಮತ್ತು ಇದಕ್ಕೆ ಹಾಕಬೇಕು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಅದೊಂದು ಅರ್ಧ ಚಮಚ ಹಾಕಿದರೆ ಸಾಕು. ಹಾಗೆ ಮತ್ತು ಅರ್ಧ ಚಮಚ ಚಿಲ್ಲಿ ಪೌಡರ್ ಕೂಡ ಹಾಕಬೇಕು. ಹಾಗೆ ಇಲ್ಲಿ ನೋಡಿ ನಾನು ಲೆಮನ್ ಜ್ಯೂಸನ್ನು ಸ್ಕ್ವೀಸ್ ಮಾಡ್ತಾ ಇದ್ದೇನೆ. ಇಲ್ಲಿ ನಾನು ಆಗ ಮೊದಲು ಕೂಡ ಒಂದು ಲೆಮನ್ ಹಾಕಿದ್ದೇನೆ, ಈಗ ಪುನಃ ಇನ್ನೊಂದು ಲೆಮನನ್ನು ಹಾಕ್ತಾ ಇದ್ದೇನೆ. ಅಂದರೆ ಈ ಫಿಶ್ಶಿಗೆ ಎರಡು ಲೆಮನನ್ನು ನಾನು ಯೂಸ್ ಮಾಡ್ತಾ ಇದ್ದೇನೆ, ನೀವು ನೋಡ್ಬೋದು. ಇವೆಲ್ಲವನ್ನು ಹಾಕಿ ಇದನ್ನು ಸರಿಯಾಗಿ ಕೈಯಲ್ಲಿ ಮಿಕ್ಸ್ ಮಾಡಬೇಕು. ಅದರ ಮೊದಲು ಸರಿಯಾಗಿ ಕೈ ತೊಳೆದು ಬನ್ನಿ, ಸ್ಪೂನ್ಗಿಂತ ಕೈಯಲ್ಲಿ ಮಿಕ್ಸ್ ಮಾಡೋದು ಒಳ್ಳೆಯದು ನೋಡಿ, ಈಸಿ ಆಗ್ತದೆ. ಮತ್ತು ಈ ಮ್ಯಾರಿನೇಟ್ ಮಾಡಿ ಇಟ್ಟ ಫಿಶ್ ಉಂಟಲ್ಲ, ಇದಕ್ಕೆ ಈ ಮಸಾಲವನ್ನು ಸರಿಯಾಗಿ ಎರಡು ಕಡೆಯಿಂದಲೂ ಹಾಕಬೇಕು. ಎರಡು ಕಡೆಯಿಂದಲೂ ನೋಡಿ ಸರಿಯಾಗಿ ನಾನು ಹಾಕ್ತಾ ಇದ್ದೇನೆ. ಮತ್ತು ಇದನ್ನು ಒಂದು ಎರಡು ಗಂಟೆ ಇದನ್ನು ಫ್ರಿಜ್ಜಲ್ಲಿ ಇಡಬೇಕು. ನೋಡಿ ಈಗ ಈ ಮಸಾಲ ಉಂಟಲ್ಲ, ಕೋಟಿಂಗ್ ಹೊರಗಡೆ ದ ಇದು ಯೋಗಟ್ ಇದು ಅಂದರೆ ಮೊಸರಿದ್ದು ಸ್ವಲ್ಪ ನೀರು ಥರ ಆಗಿದೆ. ಅದು ನೀವು ಫ್ರಿಜ್ಜಲ್ಲಿ ಇಟ್ಟರೆ ಪುನಃ ದಪ್ಪ ಆಗ್ತದೆ. ನೋಡಿ ಈಗ ಸರಿಯಾಗಿ ದಪ್ಪ ಆಗಿದೆ. ಈಗ ಇಮಿಡಿಯೇಟ್ಲಿ ಇದನ್ನು ಫ್ರೈ ಮಾಡಬೇಕು. ನಾನು ಇಲ್ಲಿ ಏರ್ ಫ್ರೈಯರನ್ನು ಯೂಸ್ ಮಾಡ್ತಾ ಇದ್ದೇನೆ. ಒಂದು ಥರ ತಂದೂರಿ ಥರ ಬರುತ್ತೆ ಇದು ಏರ್ ಫ್ರೈಯರ್ ಯೂಸ್ ಮಾಡಿದರೆ. ನೋಡ್ಬೋದು ನೀವು, ಇದು ಬಾಸ್ಕೆಟಿಗೆ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಏರ್ ಫ್ರೈಯರ್ ಇಲ್ಲದಿದ್ದರೆ ನೀವು ಸ್ವಲ್ಪ ಎಣ್ಣೆ ಇಟ್ಟು ಒಂದು ಚಮಚದಷ್ಟು ಎಣ್ಣೆ ಹಾಕಿ ಇದನ್ನು ಕಾವಲಿಯಲ್ಲಿ ಫ್ರೈ ಮಾಡ್ಬೋದು. ಈಗ ನೋಡಿ ಈ ಬಾಕಿ ಇದ್ದ ಮಸಾಲವನ್ನು ನಾನು ಅದರ ಮೇಲ್ಗಡೆ ಕೂಡ ಹಾಕ್ತಾ ಇದ್ದೇನೆ. ನೋಡ್ಬೋದು, ಇದು ತುಂಬ ಟೇಸ್ಟಿಯಾಗಿ ಬರುತ್ತೆ ಈ ಫಿಶ್ ಫ್ರೈ. ಮತ್ತು ಇದನ್ನು ನೋಡಿ, ನಾನು ಇದನ್ನು ಒನ್ ಏಯ್ಟಿಗೆ ಅಂದರೆ ಒನ್ ಏಯ್ಟಿ ಟೆಂಪ್ರೇಚರಿಗೆ ಒಂದು ಫೈವ್ ಮಿನಿಟ್ಸ್ ಒಂದು ಸೈಡಿಂದ ಫ್ರೈ ಮಾಡಿದರೆ ಅದನ್ನು ಇನ್ನೊಂದು ಸೈಡ್ ಕೂಡ ಫೈವ್ ಮಿನಿಟ್ಸ್ ಅಂದರೆ ಪಲ್ಟಿ ಮಾಡಿ ಅದನ್ನು ಫಿಶನ್ನು ಫ್ರೈ ಮಾಡಬೇಕು. ಆಗ ಮಾತ್ರ ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆದರೆ ಒನ್ ಏಯ್ಟಿ ಟೆಂಪ್ರೇಚರಿಗೆ ಇಡಬೇಕು ಇದನ್ನು. ಅಂದರೆ ಎರಡು ಸೈಡಿಂದಲೂ ಒಮ್ಮೊಮ್ಮೆ ಫ್ರೈ ಮಾಡಿ ಹಾಕಬೇಕು. ಇದು ನೋಡಿ ಎಷ್ಟು ಒಳ್ಳೆಯದಾಗಿ ಬಂದಿದೆ ಈ ಫಿಶ್ ಫ್ರೈ. ಅಂದರೆ ತಂದೂರಿ ಥರನೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಹೀಗೆ ನೀವು ಟ್ರೈ ಮಾಡಿ, ನಿಮಗೆ ಖಂಡಿತ ಇಷ್ಟ.
Very very yummy fish. Mm. Wow.